ಬೀದರ್ ಜಿಲ್ಲೆ ಬೀದರ್ ತಾಲೂಕಿನಲ್ಲಿ ಜುಲೈ 30ರಂದು ರೈತ ಸಂಘಟನೆ ವತಿಯಿಂದ ತಹಶೀಲ್ದಾರರ ಮೂಲಕ ಮಾನ್ಯ ಘನವೆತ್ತ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ, ಬೆಂಗಳೂರು ಇವರಿಗೆ ಮನವಿ ಸಲ್ಲಿಸಲಾಯಿತು. ರಾಜ್ಯ ಸರ್ಕಾರದ ರೈತ ವಿರೋಧಿ ನೀತಿ ಖಂಡಿಸಿ ಪ್ರತಿಭಟನೆ. ರಾಜ್ಯದಲ್ಲಿ ರೈತರಿಗೆ ಕಳಪೆ ಬಿತ್ತನ ಬೀಜ ವಿತರಿಸುವುದು ಮತ್ತು ರಸಗೊಬ್ಬರ ಕೊರತೆಗೆ ರಾಜ್ಯ ಸರ್ಕಾರವೇ ಹೊಣೆ ಎಂದು ಬಿಜೆಪಿ ರಾಜ್ಯ ರೈತ ಮೋರ್ಚಾ ಖಂಡಿಸುತ್ತದೆ. ಸರ್ಕಾರಕ್ಕೆ ಮತ್ತು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ನಾಡಿನ ರೈತರ ಬಗ್ಗೆ ಕಿಂಚಿತ್ತೂ ಕಾಳಜಿ ವಹಿಸಿಲ್ಲ. ಸಿದ್ದರಾಮಯ್ಯ ಅವರು ರಾಜ್ಯದ ಮುಖ್ಯಮಂತ್ರಿಗಳಾದ ದಿನದಿಂದ ಈ ನಾಡಿನ ರೈತರಿಗೆ ಉಳಿಯುವಂತಹ ಯಾವುದೇ ಕ್ರಮವನ್ನು, ನಿರ್ಧಾರವನ್ನು, ಯೋಜನೆಗಳನ್ನು ತೆಗೆದುಕೊಂಡಿಲ್ಲ ಎಂದು ರೈತ ಮೋರ್ಚಾ ಆಕ್ಷೇಪಿಸುತ್ತದೆ. ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ಯೋಜನೆ ಅಡಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ 40,000 ರೂಪಾಯಿಗಳನ್ನು ರೈತರಿಗೆ ನೀಡುತ್ತಿದ್ದರು. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾದ ಕೆಲವೇ ಕೆಲವು ದಿನಗಳಲ್ಲಿ ರದ್ದು ಮಾಡಿದರು. ಈ ರೈತರ ಸಹಾಯಧನವನ್ನು ಮುಂದುವರಿಸಲು ಆಗ್ರಹಿಸುತ್ತೇವೆ. ಕೇಂದ್ರ ಸರ್ಕಾರದಿಂದ 8,70,000ಕ್ಕಿಂತ ಹೆಚ್ಚು ಮೆಟ್ರಿಕ್ ಟನ್ ಯೂರಿಯಾ ಬಂದಿದ್ದು, ಇಂದು 5,25,000 ಮೆಟ್ರಿಕ್ ಟನ್ ಯೂರಿಯಾ ಮಾತ್ರ ರಾಜ್ಯದ ಮಾರುಕಟ್ಟೆಯಲ್ಲಿ ಇದೆ. ಅಂದರೆ ಉಳಿದ 2,50,000 ಮೆಟ್ರಿಕ್ ಟನ್ ಗೊಬ್ಬರ ಏನಾಗಿದೆ ಎಂಬುದನ್ನು ಸರ್ಕಾರ ತಿಳಿಸಬೇಕು. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ರೈತ ಮಕ್ಕಳಿಗೆ ಅನುಕೂಲವಾಗುವ ರೀತಿ ಕೊಡುತ್ತಿದ್ದ ರೈತ ವಿದ್ಯಾನಿಧಿ ಯೋಜನೆಯನ್ನು ನಿಲ್ಲಿಸಿದ್ದಾರೆ. ಅದನ್ನು ಪುನರಾರಂಭ ಮಾಡಬೇಕು ಎಂದು ಒತ್ತಾಯಿಸುತ್ತೇವೆ. ವಂದನೆಗಳೊಂದಿಗೆ ಬಿಜೆಪಿ ಗ್ರಾಮ ಮಂಡಲ್ ಅಷ್ಟು ಬೀದರ್ ಶ್ರೀ ದೀಪಕ ಬಿ ಗಾದ್ಗಿ, ಬಿಜೆಪಿ ನಗರ ಮಂಡಲ್ ಅಧ್ಯಕ್ಷರಾದ ಶ್ರೀ ಶಶಿ ಹೊಸಳ್ಳಿ, ಹಿರಿಯ ಮುಖಂಡರಾದ ಬಾಬು ವಾಲಿ, ವೀರಪ್ಪ ಏರ್ನಳ್ಳಿ, ರಾಜ್ಕುಮಾರ್ ನೇಮ್ತಾಬಾದ್, ರಾಜೇಂದ್ರ ಅಶೋಕ್, ನರಸಿಂಗ ಭೀಮಣ್ಣ, ನಾಗೇಂದ್ರ ಪಾಟೀಲ್, ಅನೇಕ ಬಿಜೆಪಿ ಕಾರ್ಯಕರ್ತರು ರಸ್ತೆ ತಡೆ ನಡೆಸಿ ಭಾಗಿಯಾಗಿದ್ದರು. ವರದಿ ಪ್ರಭು ಸೋನಿ, ತಾಲೂಕಾ ವರದಿಗಾರ ಅನಿಲ್ ಕುಮಾರ್.
ನೋಡಿ, ಕೇಂದ್ರ ಸರ್ಕಾರದಿಂದ 8,70,000ಕ್ಕಿಂತ ಹೆಚ್ಚು ಮೆಟ್ರಿಕ್ ಟನ್ ಯೂರಿಯಾ ಬಂದಿದೆ ಕೇಂದ್ರ ಸರ್ಕಾರದಿಂದ. ಇಂದು 5,25,000 ಮೆಟ್ರಿಕ್ ಟನ್ ಯೂರಿಯಾ ಮಾತ್ರ ರಾಜ್ಯ ಸರ್ಕಾರ ಮಾರ್ಕೆಟ್ನಲ್ಲಿ ತಂದಿದೆ. 8,70,000 ಮೆಟ್ರಿಕ್ ಸಾವಿರಕ್ಕೂ ಹೆಚ್ಚು ಮೆಟ್ರಿಕ್ ಟನ್ ಬರಬೇಕಾದ್ರೆ 2 ಲಕ್ಷ ಮಾತ್ರ, 50,000 ಮಾತ್ರ ಇವರು ಮಾರ್ಕೆಟಿಗೆ ತಂದಿದ್ದಾರೆ. ಹಾಗಾದ್ರೆ ಬಾಕಿದೆಲ್ಲಿ ಹೋಯ್ತು ಅಂತ ನಾವು ಕೇಳ್ತಾ ಇದ್ದೀವಿ.
ಸರ್, ಬಾಕಿ ಇದೆಲ್ಲ ಸಂದರ್ಭದಲ್ಲಿ ಏನಾರ ಗೋದಾಮಿಗೆ ನಿಮಗೆ ಗೊತ್ತಿದೆ?
ಕಾಳ ಅವರೇ ಹೇಳ್ಬೇಕು, ರಾಜ್ಯ ಸರ್ಕಾರ ಹೇಳ್ಬೇಕು, ನೀವು ಎಲ್ಲಿ ಮಾರಾಟ ಮಾಡಿದ್ರಿ, ಯಾವ ಕಾಳ ಸಂತೆಯಲ್ಲಿ ನೀವು ಮಾರಾಟ ಮಾಡಿದ್ರಿ, ಯಾಕೆ ರೈತರಿಗೆ ಸಿಗ್ತಾ ಇಲ್ಲ? ಕಾಳ ಸಂತೆಯಿಂದ ದುಬಾರಿ ಬೆಲೆಗೆ ನೀವು ರೈತರಿಗೆ ಕೊಡ್ತಾ ಇದ್ರಲ್ಲ, ಅದಕ್ಕೆ ರಾಜ್ಯದ ಸರ್ಕಾರನೇ ಹೇಳಬೇಕು, ರೈತರಿಗೆ ನ್ಯಾಯ ಕೊಡುವಂತ ಕೆಲಸ ಮಾಡಬೇಕು.
ಈ ರಾಜ್ಯ ಸರ್ಕಾರ ಏನದ, ಅಲ್ಲಿ ಯಾರೆಲ್ಲರೂ ಏನದ ರಸಗೊಬ್ಬರ ಏನು ಬರ್ಲಕ್ಕೆ ಅಂತ ಏಜೆನ್ಸಿ ಏನು ಕೊಟ್ಟಿರ್ತಾರಲ್ಲ, ಅವ್ರ ಏಜೆನ್ಸಿ ಅಂತ ಥ್ರೋ ಎಲ್ಲೆಲ್ಲಿ ಇದೆ ಏಜೆನ್ಸಿ ಅವ್ರದ್ದು?
ನೋಡಿ, ಬರುವುದು ಮಾತ್ರ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ.
ಆ ಏಜೆನ್ಸಿ ಥ್ರೋ ಇದ್ದಾಗ ಏನದ ಅಲ್ಲಿ?
ಇದಕ್ಕೆ ಲೈಬಲ್ ಆಗ್ತಾರೆ ಕರ್ನಾಟಕದ ಮುಖ್ಯಮಂತ್ರಿಗಳು.
ಹೌದು ಸರ್.
ಇದು ರೈತರು ಅನ್ನದಾತರ ಸಮಸ್ಯೆ, ಇದು ರೈತರ ಸಮಸ್ಯೆ. ರೈತರಿಗೆ ಮುಟ್ಟಬೇಕಲ್ಲ ಅದು.
ಹೌದು ಸರ್.
ರೈತರಿಗೆ ಮುಟ್ಟಿಸುವಂತ, ಗಮನಿಸುವಂತ ಕೆಲಸ ಯಾರು ಮಾಡಬೇಕು? ಮುಖ್ಯಮಂತ್ರಿಗಳು ಮಾಡಬೇಕು. ಹಾಗಾದ್ರೆ ಈಗ ಕಾಳ ಸಂತೆಯಲ್ಲಿ ಮಾರಾಟ ಆಗ್ಬೇಕಂದ್ರೆ ಎಲ್ಲೋ ಒಂದ್ ಕಡೆ ಮುಖ್ಯಮಂತ್ರಿಗಳು ಕಣ್ಮುಚ್ಚಿದಾರೆ ಅಂತೇಳಿ ಅನಿಸುತ್ತೋ ಇಲ್ಲೋ? ಅದಕ್ಕೆ ಎಲ್ಲಾ ರಸಗೊಬ್ಬರ ಎಲ್ಲಿ ಮುಚ್ಚಿಟ್ಟಿರ, ಯಾವ ಕಾಳ ಸಂತೆಯಲ್ಲಿ ಕೊಟ್ಟರು ಅದನ್ನ ವಾಪಸ್ ತಂದು ರೈತರಿಗೆ ಕೊಡ್ರಿ ಅಂತ ನಾವು ಹೇಳ್ತಾ ಇದ್ವಿ. ನಾವು ಕೇಂದ್ರ ಸರ್ಕಾರ ಕೊಟ್ಟಿದ್ದು ಕೇಳ್ತಾ ಇದ್ದೀವಿ. ಇವರಂತೂ ಏನು ಕೊಡ್ತಾ ಇಲ್ಲ, ಇವರಂತೂ ಏನೂ ಕೊಡ್ತಾ ಇಲ್ಲ ರೈತರಿಗೆ. ಕೇಂದ್ರ ಸರ್ಕಾರ ಏನು ಕೊಟ್ಟಿದೆ ಅದನ್ನು ಮಾತ್ರ ಕೊಡ್ರಿ ಅಂತ ಹೇಳ್ತಾ ಇದ್ದೀವಿ ನಾವು. ಕೇಂದ್ರ ಸರ್ಕಾರ ರಾಜ್ಯಕ್ಕೆ ನೀಡಿರುವ 8,70,000ಕ್ಕಿಂತ ಹೆಚ್ಚು ಮೆಟ್ರಿಕ್ ಟನ್, ಅದರಲ್ಲಿ ಕೇವಲ 2,50,000 ಮೆಟ್ರಿಕ್ ಟನ್ ಮಾತ್ರ ಮಾರ್ಕೆಟಿಗೆ ತಂದಂತ ಕಾಂಗ್ರೆಸ್ ಇವತ್ತು ಬಾಕಿ ಉಳಿದಂತ 6,000 ಲಕ್ಷಕ್ಕಿಂತ ಹೆಚ್ಚಿಗೆ ಮೆಟ್ರಿಕ್ ಟನ್ ಗೊಬ್ಬರ, ರಸಗೊಬ್ಬರ, ಯೂರಿಯಾ ಎಲ್ಲಿ ಮುಚ್ಚಿಟ್ಟಾರೆ ಹೇಳಬೇಕು. ಎಲ್ಲಿ ಯಾವ ಕಾಳ ಸಂತೆಯಲ್ಲಿ ತಾವು ಮಾರಾಟ ಮಾಡಿದ್ರಿ? ಇವತ್ತು ಅದೇ ಕಾಳ ಸಂತೆಯಿಂದ ರೈತರು ದುಬಾರಿ ಹಣವನ್ನು ಕೊಟ್ಟು ಖರೀದಿ ಮಾಡುವಂತದ್ದು ಆಗಿದೆ. ಅದಕ್ಕೋಸ್ಕರ ಇದನ್ನ ವಿರೋಧ ಮಾಡಲಿಕ್ಕೆ ರಾಜ್ಯದಲ್ಲಿ ಪ್ರತಿಭಟನೆ ನಡೀತಾ ಇದೆ, ಇಲ್ಲಿಯೂ ಕೂಡ ಆಗಿದೆ. ನಾವು ಯಾವ ಕಾಳ ಸಂತೆಯಲ್ಲಿ, ಯಾಕಂದ್ರೆ ಇದಕ್ಕೆ ನೇರವಾಗಿ ಕೇಂದ್ರ ಸರ್ಕಾರ ಕೊಟ್ಟಿದೆ, ರಾಜ್ಯ ಸರ್ಕಾರ ಯಾವ ಸಂತೆಯಲ್ಲಿ ಮಾರಿದ ಮುಖ್ಯಮಂತ್ರಿಗಳು ಹೇಳಬೇಕು. ಯಾಕಂದ್ರೆ ಅವರೇ ಜವಾಬ್ದಾರ. ಅದು ಎಲ್ಲಿದೆ ಅದನ್ನ ವಾಪಸ್ ತಂದು ರೈತರಿಗೆ ಮುಟ್ಟಿಸುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ಮುಖ್ಯಮಂತ್ರಿಗಳು ಮಾಡಬೇಕು ಅನ್ನುವಂತಹ ಬೇಡಿಕೆ ನಮ್ದಿದೆ. ಅಕಸ್ಮಾತ್ ನೀವಂತೂ ಏನು ಕೊಟ್ಟಿಲ್ಲ, ಆದ್ರೆ ಕೇಂದ್ರ ಸರ್ಕಾರ ಕೊಟ್ಟಿದ್ದು ಮುಚ್ಚಿಡ್ತಾ ಇದ್ರಿ. ನೀವು ಇದನ್ನ ಮುಚ್ಚಿದ್ರೆ ಮುಂದಿನ ದಿನಮಾನಗಳಲ್ಲಿ ಅನ್ನದಾತರ ಹಿಡ್ಕೊಂಡು ಸೇರ್ಕೊಂಡು ದೊಡ್ಡ ಪ್ರಮಾಣದ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನ ನಾವು ಕೊಡ್ತಾ ಇದ್ದೇವೆ.
ಸರ್, ಈಗ ಮುಖ್ಯಮಂತ್ರಿಗಳು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೀತಾರೆ.
ನೋಡಿ, ಕೇಂದ್ರ ಸರ್ಕಾರ ಕೊಟ್ಟಿದ್ದು ಅಥೆಂಟಿಕ್ ಆಗಿ ಇದೆ, ನೇರವಾಗಿ ರಾಜ್ಯ ಸರ್ಕಾರಕ್ಕೆ ಬಂದಿದೆ ಕೇಂದ್ರದಿಂದ. ಈಗ ತಮ್ಮ ಕಳ್ಳತನವನ್ನ ಮುಚ್ಚಲಿಕ್ಕೆ ಕೇಂದ್ರ ಸರ್ಕಾರ ಮೇಲೆ ಗೂಬೆ ಕೊಡಿಸುವಂತ ಕೆಲಸವನ್ನ ಕಾಂಗ್ರೆಸ್ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಇವತ್ತು ರಾಜಾರೋಷವಾಗಿ ಎಷ್ಟು ಕೊಟ್ಟಿದ್ದಾರೆ ಅಂತೇಳಿ ರೆಕಾರ್ಡ್ ಇದೆ. ಇವ್ರು ಎಷ್ಟು ಮಾರ್ಕೆಟ್ದಲ್ಲಿ ತಂದಾರ, ಇವ್ರದ್ದೇನು ಇಲ್ಲ. ಕೇಂದ್ರ ಸರ್ಕಾರ ಕೊಟ್ಟಿದ್ದೆ, ಅದರಲ್ಲಿ ಎಷ್ಟು ತಂದಾರ ಅಂತೇಳಿ ಜನರ ಮುಂದೆ ಇದೆ. ಬಾಕಿದೆಲ್ಲಿ ಹೋಯ್ತು ಅಂತೇಳಿ ನಾವು ಕೇಳ್ತಾ ಇದೀವಿ.
पार्टी बीदर विधानसभा की ओर से आज किसानों के गोबरी को लेकर के, यूरिया को लेकर के आज बड़ा आंदोलन रास्ता रोको के माध्यम से हमने यहाँ जनवाड़े में किया है। केंद्र सरकार ने राज्य सरकार को 8,70,000 से ज़्यादा मैट्रिक टन रसगोबर यूरिया दिया है और आज तक राज्य की सरकार ने केवल 2,50,000 मैट्रिक टन ही किसानों के पास भेजा है, तो बाकी का 6,000 से ज़्यादा कहां पर गया? राज्य सरकार ने किनको दिया? किसानों को पहुंचाने का काम राज्य सरकार का है। केंद्र सरकार, इन्होंने राज्य सरकार तो दिया नहीं है, जो केंद्र सरकार ने दिया है उसको चोर बाजार में बेचने का काम कांग्रेस सरकार कर रही है। आज हम डिमांड कर रहे हैं, जो भी किसानों के लिए केंद्र सरकार ने रसगोबर यूरिया दिया है उसको
ಭಾರತೀಯ ಜನತಾ ಪಾರ್ಟಿ ಬೀದರ್ ಕ್ಷೇತ್ರದ ಪ್ರತಿಭಟನಾಂಕಿತ ಎಲ್ಲ ಜಿಲ್ಲೆಯ ನಾಯಕರು ಹಾಗೂ ಮಂಡಲದ ಎಲ್ಲರಿಗೂ ಒಂದು ಸ್ವಾಗತ. ಅದೇ ರೀತಿ ಈ ಒಂದು ಪ್ರತಿಭಟನೆ ಕುರಿತು ನಮ್ಮ ಮಂಡಲದ ಅಧ್ಯಕ್ಷರಾದ ಶ್ರೀ ದೀಪಕ್ ಗಾಜಿ ಸರ್ ಮಾತಾಡಬೇಕೆಂದು ಅವರಲ್ಲಿ ವಿನಂತಿ.
ಈ ಹೋರಾಟದಲ್ಲಿ ಭಾಗಿಯಾದಂತ ಎಲ್ಲ ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಗಳು.
ಹಿರಿಯ ಭೂವಿಜ್ಞಾನಿ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ, ಬೀದರ್. ಸೊ ನಮ್ಮ ಬೀದರ್ ಜಿಲ್ಲೆಯಲ್ಲಿ 49 ಕ್ವಾರಿಗಳು ಸ್ಯಾಂಕ್ಷನ್ ಆಗಿದೆ. ಅದರಲ್ಲಿ ಏನು ಕಲ್ಲು ಕ್ವಾರಿ 44, ಸುಮಾರು 97 ಎಕರೆ 24 ಗುಂಟೆ. ಅದೇ ಥರ ಲ್ಯಾಟ್ರೈಟಲ್ಲಿ 5 ಲೀಸಸ್ ಸ್ಯಾಂಕ್ಷನ್ ಆಗಿದೆ, 32 ಎಕರೆ ಸ್ಯಾಂಕ್ಷನ್ ಆಗಿದೆ.
ಯಾವ್ಯಾವ ತಾಲೂಕದಲ್ಲಿ ಎಷ್ಟೆಷ್ಟು ಇದೆ ಸರ್?
ಎಲ್ಲ ತಾಲೂಕದಲ್ಲೂ ಇದೆ. ಬೀದರು, ಹುಮ್ನಾಬಾದು, ಬಾಲ್ಕಿ, ಔರಾದು.
ಸರ್, ಬೀದರ್ನಲ್ಲಿ ಎಷ್ಟಿದೆ?
ಬೀದರು 13 ಇದೆ.
13.
ಹ್ಞೂ.
ಬಾಲ್ಕಿ?
ಬಾಲ್ಕಿ 13 ಇದೆ.
ಹಾಂ, ಇದು ಮತ್ತು ಹುಮ್ನಾಬಾದ್?
ಹುಮ್ನಾಬಾದ್ 11 ಇದೆ.
ಔರಾದು?
ಔರಾದು 5 ಇದೆ.
ಬಸವ ಕಲ್ಯಾಣ?
ಬಸವ ಕಲ್ಯಾಣ 5 ಇದೆ.
ಹಾಂ, ಅಂದರೆ ಟೋಟಲ್ ಎಷ್ಟಿದೆ ಸರ್?
ಕಮಲ್ ನಗರ ಒಂದು
ಒಂದಿದೆ.
ಆಮೇಲೆ ಚಿಟ್ಕುಪ್ಪದಲ್ಲಿ ಒಂದಿದೆ. ಒಟ್ಟು 49 ಇದೆ.
49.
ಹ್ಞೂ.
ಟೋಟಲ್ ಬೀದರ್ ಡಿಸ್ಟಿಕ್.
ಹ್ಞೂ ಹ್ಞೂ.
ಅವಕ್ಕೆಲ್ಲ ಪರ್ಮಿಷನ್ ಇದೆ?
ಹ್ಞೂ.
ಕೋರಿ ತೆಗೆಸೋದು ಕಲ್ಲಿಂದು. ಹ್ಞೂ ಹ್ಞೂ ಈಗ ಸರ್, ಅದರಲ್ಲಿ ಈಗ ಡೀಪ್ ಎಷ್ಟಿದೆ ಸರ್ ಅವರು ಕೋರಿ ತೆಗಿಲಕ್ಕೆ?
ಅಲ್ಲ, ಡೀಪು ಪರ್ಮಿಷಬಲ್ ಎಷ್ಟಿದೆ ಅಷ್ಟಿದೆ ಅದು.
ಅಂದಾಜು ಎಷ್ಟು ಕೊಡ್ತೀರಿ ನೀವು ಪರ್ಮಿಷನ್ ಡೀಪ್ ತೆಗಿಲಕ್ಕೆ ಅವರಿಗೆ?
ಇಲ್ಲ. ಇಲ್ಲ, ಡೆಪ್ತ್ ಏನು ಕೊಡೋದಿಲ್ಲ ಅವ್ರಿಗೆ. ಇಷ್ಟು ವಿಸ್ತೀರ್ಣ ಅಂತ ಕೊಟ್ಟಿರ್ತೀರಿ, ಇಷ್ಟು ವಿಸ್ತೀರ್ಣ ಅಂತ. 2 ಎಕರೆ, 1 ಎಕರೆ, 3 ಎಕರೆ, 5 ಎಕರೆಗೆ ಇರುತ್ತೆ. ಆ ಲೀಜು ಪ್ರದೇಶದಲ್ಲಿ ಗಣಿಗಾರಿಕೆ ಮಾಡಬೇಕು ಅಂತ ಇರುತ್ತೆ. ಈಗ ಅಲ್ಲಿ ಮಾಡಬೇಕಷ್ಟೇ ಅವರು.
ಸರ್, ಈಗ ಒಂದೊಂದು ಕ್ವಾರಿಯಲ್ಲಿ ಮಿನಿಮಮ್ ಇಲ್ಲಿ ಅಂದ್ರೆ 20 ಫೀಟ್ವರೆಗೂ ಡೀಪ್ ಇದೆ.
ಹ್ಞೂ.
ಹಾಂ, ಅದಕ್ಕೆ ಏನಾದ್ರು ನೀವು ಕ್ರಮ ಏನಾರು ತಗೊಂಡಿರಿ ಏನು ಇಲ್ಲಿವರೆಗೆ ಅವರ?
ಆಮೇಲೆ ಇಲ್ಲಿ ಬೀದರ್ ಜಿಲ್ಲೆಯಲ್ಲಿ ಎಲ್ಲ ಖನಿಜ ಲಭ್ಯತೆ ಸಿಗೋದು ಎಲ್ಲ ಪ್ರೈವೇಟ್ ಲ್ಯಾಂಡಲ್ಲೇ.
ಹೌದು.
ಅಂದರೆ ಯಾವುದು ಸರ್ಕಾರಿ ಲ್ಯಾಂಡಲ್ಲಿ ಎಲ್ಲೂ ಲಭ್ಯತೆ ಇಲ್ಲ. ಆಮೇಲೆ ಇಲ್ಲಿ ಖನಿಜ ಲಭ್ಯತೆಯೂ ಬೇರೆ ಜಿಲ್ಲೆಗಳ ಥರ ಗುಡ್ಡ ಪ್ರದೇಶದಲ್ಲಿದ್ದು ಮತ್ತು ಮೈನಿಂಗ್ ಆಗಿಲ್ಲ. ಎಲ್ಲ ಸಮತಟ್ಟಾಗಿರೋದ್ರಿಂದ ಹಳ್ಳದ ಥರ ಇದಾಗುತ್ತೆ. ಬಟ್ಟು ಪರ್ಮಿಷಬಲ್ ಜನಸಾಮಾನ್ಯರಿಗೆ ಇವರಿಗೆ ಸಮಸ್ಯೆ ಆಗ್ದಂಗೆ ಇದು ಮಾಡ್ದಂಗೆ ಬಟ್ ಇದು ಮಾಡೋಕ್ಕೆ ಹೇಳೈತೆ ಅವ್ರಿಗೆಲ್ಲನೂ.
ಈಗ ಅಂದ್ರೆ ಸರ್, ಈಗ ಆಲ್ರೆಡಿ ಪ್ರೈವೇಟ್ ಲ್ಯಾಂಡಲ್ಲೇ ಅವ್ರು ಕೆಲಸ ಮಾಡೋದು, ಗೌರ್ಮೆಂಟ್ ಲ್ಯಾಂಡಲ್ಲಿ ಇಲ್ಲ.
ಹ್ಞೂ ಹ್ಞೂ ಇಲ್ಲ ಇಲ್ಲ ಇಲ್ಲ.
ಹಾಂ, ಅವ್ರಿಗೆ ಪ್ರೈವೇಟ್ ಲ್ಯಾಂಡ್ದಲ್ಲಿ ನಿಮಗೆ ನೀವು ಅವರು ಹೊಲದವ್ರು ಪರ್ಮಿಷನ್ ಕೊಟ್ಟರೆ ಅವ್ನು ಅವರು ಲೀಸ್ ಅಂತ ಬರ್ಕೊಂಡಿದ್ದಾರೆ ಏನೋ ಸ್ವಂತ ಅವ್ರದ್ದು?
ಇಲ್ಲ, ಅವ್ರದ್ದೇ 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 ಸ್ವಂತ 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 ಸ್ವಂತ.
ಅವ್ರ ಸ್ವಂತ ಜಮೀನು ಅವ್ರದ್ದು, ಅದರಲ್ಲಿ ಏನು ಲೀಸ್ ಏನದಿಲ್ಲ.
ಇಲ್ಲ ಇಲ್ಲ.
ಹ್ಞೂ ಹ್ಞೂ ಅಂದರೆ ಲೀಸ್ ಕೊಟ್ಟರೆ ಅದಕ್ಕೆ ಏನಾರು ಪ್ರಯೋಜನ ಇದೆ?
ಹ್ಞೂ. ಲೀಸ್ ತಗೊಂಡು ಇದು ಮಾಡ್ಬೋದು. ಅಂದರೆ ಏನಂದರೆ ಬೇರೆ ಬೇರೆ ಲ್ಯಾಂಡ್ ಇದ್ದರೆ ಅವ್ರು ಅಗ್ರಿಮೆಂಟ್ ತೊಗೊಂಡು ಇದು ಮಾಡ್ಬೋದು, ಅವಕಾಶ ಇದೆ.
ಹ್ಞೂ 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 ಹ್ಞೂ
ಬೇರೆಯವರು ಈಗ ಅವ್ರದ್ದು ಜಮೀನು ಇಲ್ಲ ಅಂದ್ರೂ ಬೇರೆ ಬೇರೆ ಲ್ಯಾಂಡನ್ನ ಅಗ್ರಿಮೆಂಟು GPA ಅಂತಿದೆ, ಅದು ಅಗ್ರಿಮೆಂಟ್ ಮಾಡಿಕೊಂಡು ಬೇಕಾದರೆ ಅಲ್ಲಿ ಏನೋ ಖನಿಜ ಲಭ್ಯತೆ ಇದ್ದರೆ ಬೇಕಾದ್ರೆ ಅಪ್ಲಿಕೇಶನ್ ಹಾಕೊಂಡು ಮಾಡ್ಬೋದು.
ಹ್ಞೂ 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 ಹ್ಞೂ.
ಅದಕ್ಕೂ ಅವಕಾಶ ಇದೆ.
ಈಗ ಒಂದು ವೇಳೆ ಅದು ಭೂಮಿಯಲ್ಲಿ ಕಲ್ಲು ತೆಗೆದ್ಮ್ಯಾಗ ಏನದ ಅದಕ್ಕೇನು ಮಾಡೋಕ್ಕಾಗಲ್ಲ, ಡೀಪಾಗಿ ಹೋಗಿರುತ್ತೆ ಅದು ಭೂಮಿ ಅಂತ ವೆಸ್ಟ್ ಅಂದಪ್ಲೇನೆ.
ಹ್ಞೂ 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 ಹ್ಞೂ
ಅದ್ರಲ್ಲಿ ನಾಳಿನ ದಿನ ಯಾರೋ ಕೆಲಸ ಮಾಡೋರು ಅದ್ರಲ್ಲಿ ಬಿದ್ದರು, ಜಾನುವಾರುಗಳು ನೀರು ಕುಡಿಯೋಕೆ ಹೋಗಿ ಬಿದ್ದರು, ಅದಕ್ಕೇನಾದ್ರು ಪರಿಹಾರ ನಿಮ್ಮ ಆಫೀಸ್ ಕಡೆಯಿಂದ ಕೊಡ್ತಾರಾ ಏನು ಅವ್ರು ಕೊಡ್ತಾರೆ?
ಹ್ಞೂ ಹ್ಞೂ. ಇಲ್ಲ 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 ಇಲ್ಲ, ಅದು ಪರಿಹಾರ ಅದರಲ್ಲಿ ಯಾವುದೇ ಗಣಿಗಾರಿಕೆ ಆದಮೇಲೆ ಯಾವುದೇ ಪಿಟ್ಟಾಗಲಿ ಇದಾಗಲಿ ಗಣಿಗಾರಿಕೆ ತಗೊಂಡು ಇರೋರು ಪ್ರಿಕಾಷನ್ಸ್ ಇದು ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ.
ಮತ್ತು ಅದನ್ನು ಏನೋ ಸಮಸ್ಯೆ ಆಗ್ದಂಗೆ ಇದು ಮಾಡಬೇಕಾಗುತ್ತೆ. ಅವ್ರದ್ದೇ ಜವಾಬ್ದಾರಿ ಇರುತ್ತೆ ಅವ್ರದ್ದೇ.
ಯಾರ್ದು ಗಣಿ ಯಾರು ಪರ್ಮಿಷನ್ ತೊಗೊಂಡಿರ್ತಾರೆ, ಲೈಸೆನ್ಸ್ ಹೋಲ್ಡರು ಅವರೇ ಜವಾಬ್ದಾರರು.
ಹಾಂ ಹಾಂ, ಲೈಸೆನ್ಸ್ ಯಾರ್ದಿರುತ್ತೆ ಅವ್ರದ್ದೇ ಇರ್ತದೆ. ಹಾಂ, ಪಟ್ಟಾದಾರದೇ ಇರ್ತದೆ ಎಲ್ಲ ಸರ್ಕಾರದ್ದು.
ಹ್ಞೂ ಹ್ಞೂ ಹ್ಞೂ. ಈಗ ಸರ್ ಟೋಟಲಿ ಈಗ ಅನ್ನೆಸೆಸರಿ ಬೇರೆಯವರೆಲ್ಲ ಕಲ್ಲು ಭೂಮಿಯಲ್ಲಿ ಕೆಂಪು ಕಲ್ಲು ತೆಗಿತಾ ಇದ್ದಾರೆ, ಅದಕ್ಕೆ ಏನಾದ್ರು ಪರ್ಮಿಷನ್ ಇದೆ ನಿಮ್ಗೆ ಕೊಟ್ಟರಿ ಅವರಿಗೆಲ್ಲ?
ಹ್ಞೂ ಹ್ಞೂ. ಕೆಂಪುಕಲ್ಲು ಐದು ಜಾಗದಲ್ಲಿ ಪರ್ಮಿಷನ್ ಇದೆ.
ಹ್ಞೂ.
ಮತ್ತು ಇನ್ನೊಂದು ಐದಾರು ಅಪ್ಲಿಕೇಶನ್ ಪೆಂಡಿಂಗ್ ಇದೆ, ಅದು ಪ್ರೊಸೆಸ್ ಆಗ್ತಾಯಿದೆ, ಅದು ಮಾಡಬೇಕಾಗುತ್ತೆ.
ಯಾವ ತಾಲೂಕದಲ್ಲಿ ಪರ್ಮಿಷನ್ ಕೊಟ್ಟಿದ್ದೆ ಕೆಂಪು ಕಲ್ಲಿಗೆ?
ಹುಮ್ನಾಬಾದು, ಬಸವ ಕಲ್ಯಾಣ, ಮತ್ತು ಏನೋ ಚಿಟಗುಪ್ಪ ಹತ್ರ ಐತೆ.
ಹಾಂ. ಹ್ಞೂ ಹ್ಞೂ. ತಾಲೂಕದಲ್ಲಿ ಕೊಟ್ಟರೆ ವಿಲೇಜ್ ಅದು ಯಾವುದು ವಿಲೇಜು?
ವಿಲೇಜ್ ಅದು ಚೆಕ್ ಮಾಡಬೇಕಾಗುತ್ತೆ.
ಹಾಂ
ಐದು ಕಡೆ ಪರ್ಮಿಷನ್ ಅಂತೂ ಆಗಿದೆ, ಐದು ಆಗಿದೆ.
ಹಾಂ. ಬೀದರ್ನಲ್ಲಿ ಇಲ್ಲ?
ಇಲ್ಲ ಇಲ್ಲ, ಬೀದರ್ನಲ್ಲಿ ಮೊನ್ನೆ ಒಂದಾಗಿದೆ, ಬೀದರ್ನಲ್ಲಿ ಒಂದಾಗಿದೆ, ಒಂದು ಒಂದು ಒಂದು.
ಹಾಂ, ಬೀದರ್ ತಾಲೂಕು ಒಂದಾಗಿದೆ. ಹಾಂ, ವಿಲೇಜ್ ಅಂತದ್ದು ಗೊತ್ತಿಲ್ಲ.
ಹಾಂ.
ಹಾಂ ಹಾಂ. ಈಗ ಯಾಕಂದ್ರೆ ಸುಮಾರು ವಿಲೇಜ್ನಲ್ಲಿ ಈಗ ನಾವು ನೋಡೋಂಥ ಪ್ರಕಾರ ಈಗೆಲ್ಲ ಆಲ್ರೆಡಿ ಏನದ ಬರ್ತಾ ಇದೆ, ಗಾಡಿಗಳೆಲ್ಲ ಲೋಡ್ ಕಂಟಿನ್ಯೂ ಬರ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ನಿಮ್ದು ಏನಾರ ಅದಕ್ಕೆ ಏನಾರ ತಡೆ ಏನೋ ಇದೆಯಾ ಇಲ್ಲ ಅದಕ್ಕೆ?
ಅಲ್ಲ, ನಾವು 24-25ನೇ ಸಾಲಿನಲ್ಲಿ ಸುಮಾರು ಈ ಥರ ಅಕ್ರಮವಾಗಿ ಕೆಂಪುಕಲ್ಲು ಗಣಿಗಾರಿಕೆ ಮಾಡ್ತಿರೋದನ್ನು ಕೆಲವೊಂದು ಸಲ ನಾವು ಮತ್ತು ಏನೋ ಅಲ್ಲೇನಾದರೂ ಸ್ಥಳೀಯವಾಗಿ ಪೊಲೀಸರ ಸಪೋರ್ಟ್ ಏನಾದರೂ ಇದ್ದರೆ ಅವ್ರು ತಗೊಂಡು ಮತ್ತು ಕಂದಾಯ ಇಲಾಖೆ ತಗೊಂಡು ಸುಮಾರು ಕಳೆದ ಸಾಲಿನಲ್ಲಿ 63 ಕಡೆ ಅಕ್ರಮವಾಗಿ ಗಣಿಗಾರಿಕೆ ಮಾಡ್ತಿರೋದನ್ನು ಪತ್ತೆ ಹಚ್ಚಿ ಅದರಿಂದ ಅಂದಾಜು ಅದನ್ನು ಏನೋ ಮಿಷಿನ್ ಏನಾದರೂ ಇದ್ದರೆ ಅಥವಾ ಟ್ರ್ಯಾಕ್ಟರ್ ಇದ್ದರೆ ಅದು ಸ್ಟೇಷನ್ಗೆ ಹಾಕೋದು, ಇದು ಮಾಡೋದು, ಮತ್ತು ಅದನ್ನು ಎಷ್ಟು ಇತ್ತು ಅದನ್ನು ಸುಮಾರು 63 ಪ್ರಕರಣ ಪತ್ತೆ ಹಚ್ಚಿ ಅದನ್ನು 12.12,61,000 ದಂಡ ವಸೂಲಿ ಮಾಡಿ ಸರ್ಕಾರಕ್ಕೆ ಇದಾಗಿದೆ. ಸೊ ಅದೇ ಥರ ಎಲ್ಲೆಲ್ಲಿ ಗಣಿಗಾರಿಕೆ ಮಾಡ್ತಾಯಿದ್ರು ಮೂರು ಕಡೆ FIR ಹಾಕಿದ್ದೀರಿ.
ಮೂರು ಕಡೆ.
ಅಕ್ರಮವಾಗಿ ಇದು ಮಾಡ್ತಿರೋದ್ರಿಂದ ಸಂಬಂಧಿಸಿದ ಕೋರ್ಟಲ್ಲಿ ಒಂದು ಮತ್ತು ನ್ಯಾಯಾಲಯದಲ್ಲಿ ಒಂದು ಕೇಸಾಗಿದೆ. ಅದೇ ಥರ ಅದೇ ಪ್ರದೇಶದಲ್ಲಿ ಅಕ್ರಮವಾಗಿ ಪರ್ಮಿಟ್ ಇಲ್ಲದೆ ಇದಿಲ್ಲದೆ ಸಾಗಾಣಿಕೆ ಮಾಡ್ತಿರೋರ ಮೇಲೆ 122 ವಾಹನಗಳು ಪತ್ತೆ ಹಚ್ಚಿ ಅಂದಾಜು 34,31,000ನ ವಸೂಲಾತಿ ಮಾಡಿ ಸರ್ಕಾರಕ್ಕೆ ಕಟ್ಟಿಸಿದ್ದೀರಿ.
ಕಟ್ಟಿಸ್ಬಿಟ್ಟು.
ಅದೇ ಥರ ಮೂರು ವಾಹನಗಳ ಮೇಲೆ ಪ್ರತ್ಯೇಕವಾಗಿ ಹುಮನಾಬಾದ್ ಕೋರ್ಟಲ್ಲಿ, ಹುಮನಾಬಾದ್ ಪೊಲೀಸ್ ಸ್ಟೇಷನಲ್ಲಿ ಪ್ರಕರಣ ಆಗಿದೆ. ಇದು 24-25ರದು. ಆಮೇಲೆ ಈ ವರ್ಷ ಬಂದರೆ 25-26 ನಮ್ಗೆ ಎಲ್ಲೆಲ್ಲಿ ದೂರ ಆಗುತ್ತೋ ಇದಾಗುತ್ತೋ ನಾವು ಪರಿಶೀಲನೆ ಮಾಡಬೇಕಾಗ ಆದಾಗ ಈ ವರ್ಷ ಅದೇ ಥರ ಅಕ್ರಮವಾಗಿ ಗಣಿಗಾರಿಕೆ ಮಾಡ್ತಿರೋದನ್ನು ಈ 22 ಕಡೆ ದಾಳಿ ಮಾಡಿ ಅದನ್ನು 3,82,000 ಕಟ್ಟಿಸಿದ್ರಿ. ಇದು ಜೂನ್ ಅಂತ್ಯಕ್ಕೆ ಇದು. ಮತ್ತು ಅದೇ ಥರ ಒಂದು ಗಣಿಗಾರಿಕೆ ಮಾಡಾದ್ಮೇಲೆ ಕೋರ್ಟಲ್ಲಿ ಕೇಸ್ ಹಾಕಿದ್ದೀರಿ. ಅದೇ ಥರ 30 ಸಾಗಾಣಿಕೆ ವಾಹನಗಳ ಮೇಲೆ 7,23,000 ಸರ್ಕಾರಕ್ಕೆ ಪೆನಾಲ್ಟಿ ಕಟ್ಸಿದ್ದೀರಿ. ನಾವು ಆಗಿದ್ದಂಗೆ ಇದು ಮಾಡಿ ನಾವು ಯಾರ್ಯಾರು ಗಣಿಗಾರಿಕೆ ಮಾಡ್ತಾ ಇರ್ತಾರೋ, ಸಾಗಾಣಿಕೆ ಇದು ಮಾಡ್ತಾ ಇರ್ತಾರೋ, ನಾವು ಅವರಿಗೆ ತಿಳುವಳಿಕೆ ಹೇಳಿ, ಇದು ಹೇಳಿ, ಇದು ಭಾಳ ಹಿಂದುಳಿದ ಜಿಲ್ಲೆ ಆಗಿದ್ದು ಇದಾಗಿದ್ದು, ಕಳೆದ ಒಂದು 2-3 ವರ್ಷಕ್ಕೆ ಕಂಪ್ಯಾರಿಸನ್ ಮಾಡ್ತಾಯಿದ್ರೆ ಸರ್ಕಾರಕ್ಕೆ ಬರ್ತಿರುವಂಥ ರಾಜಧನನೂ ಹೆಚ್ಚಿಗೆ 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 ಆಗೋದ್ರ ಬಗ್ಗೆ, ಇದಾಗೋದ್ರ ಬಗ್ಗೆ, ಮತ್ತು ಯಾರು ಮಾಡ್ತಾ ಇರ್ತಾರೋ ಅವರಿಗೆ ಸ್ವಲ್ಪ ಮನವರಿಕೆ ಮಾಡಿಸಿ ನೀವು ಅಪ್ಲಿಕೇಶನ್ನೇ ಹಾಕ್ಬೇಕಂತ ಅಂದ್ಕೊಂಡು ಒಂದು ಸ್ವಲ್ಪ ಅವರ.